ನಮಸ್ಕಾರ ಫ್ರೆಂಡ್ಸ್, ಎಂಐ ಅಭಿಮಾನಿಗಳಿಗೆ ಒಂದು ಜಬರ್ದಸ್ತ್ ಗುಡ್ ನ್ಯೂಸ್ ಇಲ್ಲಿದೆ. ನಮ್ಮ ಮುಂಬೈ ಇಂಡಿಯನ್ಸ್ನ legend, one and only lord KieronPollard ಮತ್ತೆ ಕ್ಯಾಪ್ಟನ್ ಪಟ್ಟ ಏರಿದ್ದಾರೆ. ಹೌದು, ಐಪಿಎಲ್ನಲ್ಲಿ ಅಲ್ಲದಿದ್ರೂ ಇಂಟರ್ನ್ಯಾಷನಲ್ ಲೀಗ್ ಟಿ ಟ್ವೆಂಟಿಯಲ್ಲಿ MI ಎಮಿರೇಟ್ಸ್ ತಂಡವನ್ನ ಮುನ್ನಡೆಸೋಕೆ ಪೊಲಾರ್ಡ್ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಪೂರನ್ ಇದ್ರೂ ಪೊಲಾರ್ಡ್ ಯಾಕೆ ಕ್ಯಾಪ್ಟನ್ ಆದ್ರು? ಟೀಮ್ ಹೇಗಿದೆ? ಬನ್ನಿ ಫಟಾಫಟ್ ಅಂತ ನೋಡೋಣ. ಸ್ನೇಹಿತರೆ, ಡಿಸೆಂಬರ್ ಎರಡರಿಂದ ಯುಎಇಯಲ್ಲಿ ಕಳೆದ ವರ್ಷ Nicholas Pooran MI Emirates ತಂಡದ ಕ್ಯಾಪ್ಟನ್ ಆಗಿದ್ರು. ಕಪ್ ಕೂಡ ಗೆಲ್ಲಿಸಿಕೊಟ್ಟಿದ್ರು. ಆದ್ರೆ ಈ ಸಲ ಕಥೆ ಚೇಂಜ್ ಆಗಿದೆ. ಕೀರನ್ ಪೊಲಾರ್ಡ್ ಅವರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಟೀಮ್ಗೆ ಸೇರಿಸಿಕೊಂಡು ಅವರಿಗೆ ಕ್ಯಾಪ್ಟನ್ ಪಟ್ಟ ಕಟ್ಟಲಾಗಿದೆ. ಯಾಕೆ ಈ ಬದಲಾವಣೆ? ಸಿಂಪಲ್ ರೀಸನ್ ಫ್ರೆಂಡ್ಸ್, ಈ ಟೂರ್ನಿ ನಡೆಯುವಾಗ್ಲೇ South Africa T twenty league ಕೂಡ ಶುರುವಾಗುತ್ತೆ. ಅಲ್ಲಿ ಪೂರನ್ ಎಂಐ ಕೇಪ್ ಟೌನ್ ತಂಡದ ಕ್ಯಾಪ್ಟನ್ ಆಗಿ ಹೋಗ್ಬೇಕು. ಸೊ ಪೂರನ್ ಅರ್ಧದಲ್ಲೇ ಹೋಗೋದ್ರಿಂದ ಸೀನಿಯರ್ ಆಟಗಾರ ಪೊಲಾರ್ಡ್ಗೆ ಪೂರ್ಣ ಜವಾಬ್ದಾರಿ ನೀಡಲಾಗಿದೆ. ನೆನಪಿಲ್ಲಿ, ಎಂಐ ಎಮಿರೇಟ್ಸ್ ಈ ಟೂರ್ನಿಯ ಡಿಫೆಂಡಿಂಗ್ ಚಾಂಪಿಯನ್ಸ್. ಎರಡು ಸಾವಿರ ಇಪ್ಪತ್ತ ನಾಲ್ಕರಲ್ಲಿ ದುಬೈ ಕ್ಯಾಪಿಟಲ್ಸ್ ತಂಡವನ್ನ ಸೋಲಿಸಿ ಚಾಂಪಿಯನ್ ಆಗಿದ್ರು. ಈಗ ಪೊಲಾರ್ಡ್ ಸಾರಥ್ಯದಲ್ಲಿ ಮತ್ತೆ ಕಪ್ಪೆತ್ತೋಕೆ ಟೀಮ್ ರೆಡಿಯಾಗಿದೆ. ಹಾಗಾದ್ರೆ ಪೊಲಾರ್ಡ್ ಪಡೆಯ ಸೈನ್ಯ ಹೇಗಿದೆ ನೋಡೋಣ ಬನ್ನಿ. ಈ ಸಲ ಟೀಮ್ನಲ್ಲಿ ಸ್ಟಾರ್ ಪ್ಲೇಯರ್ಸ್ಗೆ ಬರವಿಲ್ಲ. Captain Kieron Pollard, stars Nicholas Pooran ಅರ್ಧ ಟೂರ್ನಿ ಇರ್ತಾರೆ. ಇಂಗ್ಲೆಂಡ್ನ ಜಾನಿ ಬೈರ್ಸ್ಟೋ, ಕ್ರಿಸ್ ವೋಕ್ಸ್. ಆಲ್ರೌಂಡರ್ಸ್ ಶಾಕಿಬ್ ಅಲ್ ಹಸನ್, ರೊಮಾರಿಯೋ ಶೆಫರ್ಡ್, ಕಮಿಂದು ಮೆಂಡಿಸ್. ಬೌಲರ್ಸ್ ಫಜಲ್ ಹಕ್ ಫಾರೂಕಿ, ನವೀನ್ ಉಲ್ ಹಕ್, ಜಾರ್ಡನ್ ಥಾಮ್ಸನ್. ಒಟ್ಟಿನಲ್ಲಿ ಟೀಮ್ ನೋಡಿದ್ರನೆ ಎದುರಾಳಿಗಳಿಗೆ ನಡುಕ ಹುಟ್ಟೋ ಹಾಗಿದೆ. ಸೊ ಫ್ರೆಂಡ್ಸ್, ಪೋಲಾರ್ಡ್ ಕ್ಯಾಪ್ಟನ್ಸಿಯಲ್ಲಿ ಎಂಐ ಎಮಿರೇಟ್ಸ್ ಸತತ ಎರಡನೇ ಬಾರಿ ಕಪ್ ಗೆಲ್ಲುತ್ತಾ? ನಿಮ್ಮ ಫೇವರೆಟ್ ಎಂಐ ಪ್ಲೇಯರ್ ಯಾರು? comment ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ಗಾಗಿ Sports eleven Kannada ಚಾನೆಲ್ ನೋಡ್ತಾ ಇರಿ. ಜೈ ಹಿಂದ್.